ಬರಲೇ ಇಲ್ಲಿ ಪೂಜೆ ಮಾಡ್ಬೇಕು ಹತ್ತಿಲಿ.
ಕೊಡಲಿ. ಶಂಭಣ್ಣ ಇಲ್ಲೇ ಐತ್ಲೆ.
ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರುಗಳ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯ. ನಾಡಿನ ಸಮಸ್ತ ಜನತೆಗೆ ಪ್ರತಿಯೊಬ್ಬರಿಗೂ, ಅವರು ಇವರು ಅಂತಲ್ಲ, ಪ್ರತಿಯೊಬ್ಬರು ಚೆನ್ನಾಗಿರಲಿ ಯುಗಾದಿ ಹಬ್ಬದಲ್ಲಿ ಪ್ರತಿಯೊಬ್ಬರು ಅಂತ ಹಾರೈಸ್ತೀನಿ. ಮತ್ತು ದೇಶಕ್ಕೆ ಒಳ್ಳೆ ಇಲ್ಲಿಂದ ಆಚೆಗೆ ಮಳೆ ಊದಿ ನಮ್ಮ ರೈತರುಗಳು ಮತ್ತೆ ಸಂತಸ ಕಾಣಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಸ್ನೇಹಿತರುಗಳು ನನಗೆ ಹೆಚ್ಚಿಗೆ ಇವ್ನು ದೇವ್ರ ನಂಬಲ್ಲ ದೇವ್ರ ನಂಬಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಇವತ್ತು ನಿಮ್ಗೆ ತೋರಿಸಿದ್ದೀನಿ ನಾನು. ಹೆಚ್ಚಿಗೆ ಯಾವತ್ತೂ ನಮ್ಮ ತಾಯಿನೇ ಪೂಜಿಸೋದು. ನಾನು ತಾಯಿಗೆ ಹೆಚ್ಚಿಗೆ ಸ್ಥಾನ ಕೊಡ್ತೀನಿ. ತಾಯಿ ಮುಂದೆ ಯಾವುದೂ ಇಲ್ಲ, ತಾಯಿಗೇ ಪ್ರಥಮ ಪೂಜೆ. ಅದಕ್ಕೋಸ್ಕರ ನಾನು ತಾಯಿನೇ ಹೆಚ್ಚಿಗೆ, ಆಮೇಲೆ ಬೇರೆ ಶಕ್ತಿನ ನಾನು ನಂಬ್ತೀನಿ ನನ್ನ ಸ್ನೇಹಿತರೆ. ಆದ್ದರಿಂದ ಒಂದು ಕಿವಿ ಮಾತು ಹೇಳ್ತೀನಿ ನಮ್ಮ ಜನಗಳಿಗೆ. ಹಳೇಬ್ರು ಹೊಸಬ್ರು ಬತ್ತಾರಲ್ಲಿ ಬಂದಿರೋರು, ಹಳಬ್ರು ಅಂತ ವಯಸ್ಸಾದವ್ರಿಗೆ ಈಗಿನ ಕಾಲದಲ್ಲಿ ಮನೆಗೆ ಸೇರಿಸಲ್ರು ಅತ್ತೆದೀರಿಗೆ ಸೊಸೆದಿರು. ಕೆಲವೊಂದಷ್ಟು ಜನ ಸೊಸೆದಿರು ಅವರೇ ಬಾಳಿ ಬದುಕಂತ ಮನೆಯಲ್ಲಿ ಬಂದು ಸೇರಿಕೊಂಡ್ರು ಇದ್ರೂ ಅತ್ತೆದೀರಿಗೆ ಮನೆಗೆ ಸೇರಿಸಲ್ರು. ಊಟ ಲೆಕ್ಕಾಚಾರ ಹಾಕ್ತಾರೆ, ಒಂದು ರೂಮ್ಗಂತ ಹಾಕ್ಬಿಡ್ತಾರೆ, ಹೊರಗಡೆ ಹಾಕ್ತಾರೆ. ಯಾರೂ ಆ ಥರ ಮಾಡಬೇಡಿ. ಪ್ರತಿಯೊಬ್ಬರೂ ಅತ್ತೆದೀರಿಗೆ ಆಗಲಿ ಸೊಸೆದಿರು ಚೆನ್ನಾಗಿ ನೋಡ್ಕೊಳ್ಳಿ. ಮುಂದೆ ಅವರು ಸಹಿತ ಅತ್ತೆದಿರಾದಾಗ ಅವ್ರಿಗೂ ಸಹಿತ ಅದೇ ಥರ ಶಿಕ್ಷೆ ಆಯ್ತದೆ. ಇವೆಲ್ಲ ತಿಳ್ಕೊಂಡು ಪ್ರತಿಯೊಬ್ಬರೂ ತಾಯಂದಿರಿಗೆ ಹೆಚ್ಚಿಗೆ ಸ್ಥಾನ ಕೊಡಿ, ಪೂಜಿಸ್ರಿ. ಅವರು ತಾಯಂದ್ರಿಗೆ ಪೂಜಿಸದೆ ಮನೇಲಿರೋ ದೇವ್ರಿಗೆ ಏನು ಪೂಜೆ ಮಾಡ್ತಾರೆ ಆ ಥರ ಏನು ಮಾಡೋಕೆ ಹೋಗಬೇಡಿ. ಮನೇಲಿ ನಮ್ಮ ಕಣ್ಮುಂದೆ ಇರೋ ಎತ್ತ ತಂದೆ ತಾಯಿಗೆ ಪೂಜಿಸ್ರಿ, ಆಮೇಲೆ ಬೇರೆ ಅವ್ರನ್ನ ಕಾರ್ಯಗಳನ್ನ ನೀವು ಮಾಡಿ ಅಂತ ಹೇಳ್ತೀನಿ ನನ್ನ ಸ್ನೇಹಿತರೆ. ಯುಗಾದಿ ಹಬ್ಬದಲ್ಲಿ ಒಂದು ವಿಶೇಷ ಯಾವತ್ತಾರಲಿ ಒಂದು ಮೆಸೇಜ್ ತಿಳಿಸ್ತೀನಿ ಅಂತ ಹೇಳ್ತೀನಿ ನಾನು. ಅದೇ ಥರ ಯುಗಾದಿ ಹಬ್ಬದಲ್ಲಿ ಪ್ರತಿಯೊಬ್ಬರಿಗೂ ನಾನು ಮೆಸೇಜ್ ತಿಳಿಸೋದು ಏನಪ್ಪ ಅಂದರೆ ಸ್ನೇಹಿತರೆ, ಯುಗಾದಿ ಹಬ್ಬದಲ್ಲಿ ಪ್ರತಿಯೊಬ್ಬರೂ ಯುಗಾದಿ ಹಬ್ಬನ ಆಚರಿಸ್ತಾರೆ. ಏನಕ್ಕೋಸ್ಕರ ಆಚರಿಸ್ತಾರೆ ಅಂದರೆ, ಇಲ್ಲಿಂದ ಆಚೆಗೆಲ್ಲ ಹೊಸ್ದಾಗಿ ಬರಲಿ, ಚೇಂಜ್ ಆಗಲಿ, ಪ್ರತಿಯೊಬ್ಬರು ಚೆನ್ನಾಗಿರೋಣ ಜೀವನದಲ್ಲಿ ಅನ್ನೋಕ್ಕೋಸ್ಕರನೇ ಪ್ರತಿಯೊಬ್ಬರು ಯುಗಾದಿ ಹಬ್ಬನ ಮಾಡ್ತಾರೆ. ಇದನ್ನ ಹೇಳ್ತಾ ಇರ್ಬೇಕಾಯ್ತು. ಅದಕ್ಕೋಸ್ಕರ ಒಂದು ನಿಮ್ಗೊಂದು ವಿಶೇಷ ದಿನ ಯಾವುದಪ್ಪ ಅಂದರೆ ಸ್ನೇಹಿತರೆ, ಪ್ರತಿಯೊಬ್ಬರು ನಾಳೆ ಬುಧವಾರ ಚಂದ್ರನ ನೋಡೋದನ್ನ ಮರಿಬೇಡ್ರಿ ಪ್ರತಿಯೊಬ್ಬರು. ಯಾಕಪ್ಪ ಅಂದರೆ ನಮ್ಮ ರೈತರುಗಳು ಆ ಚಂದ್ರನ್ ನೋಡಿ ದಿನನ ಗುರ್ತು ಮಾಡ್ತಾಯಿದ್ರು. ಈ ವರ್ಷ ಮಳೆ ಬೆಳೆ ಚೆನ್ನಾಗಾಯ್ತದಪ್ಪ ಚಂದ್ರ ನೋಡಿ ಅಂತ ಯಾವ ಥರ ಗುರುತಿಸ್ತಾ ಇದ್ರು ಅಂದರೆ ಸ್ನೇಹಿತರೆ, ಚಂದ್ರ ಏನಾರ ಉತ್ತರಕ್ಕೆ ಬಾಗ್ದಾಗ ಜಾಸ್ತಿ ಬಾಗಿದ್ರೆ ಈ ವರ್ಷ ನಮಗೆ ಮಳೆ ಬೆಳೆ ಚೆನ್ನಾಗಾಯ್ತು ಅಂತ ಗುರುತಿಸಿ ಚಂದ್ರನ ಪೂಜೆ ಮಾಡ್ತಾಯಿದ್ರು. ಅದೇ ಥರ ಏನಾರು ದಕ್ಷಿಣಕ್ಕೆ ಏನಾರ ವಾಲಿದ್ರೆ ಈ ಸತಿ ಮಳೆ ಬೆಳೆ ಚೆನ್ನಾಗಾಗಲ್ಲ ಅಂತ ಅವರು ಮನದಟ್ಟು ಮಾಡ್ಕೋತಾಯಿದ್ರು. ಇದೊಂದು ವಿಷಯ ನಾನು ನಿಮಗೆ ಗೊತ್ತಿಲ್ಲ ಅನ್ನೋ ತಿಳ್ಕೊತೀನಿ ನನ್ನ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ತಿಳಿಸ್ತಾ ಇದ್ದೀನಿ, ಪ್ರತಿಯೊಬ್ಬರೂ ಚಂದ್ರನ ನೋಡಿ ಪೂಜೆ ಮಾಡಿ ಅದರ ಆಶೀರ್ವಾದ ಪಡೆದು ಮುಂದಿನ ಕಾರ್ಯನ ಮಾಡಬೇಕಂತ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ನಾನು ಪ್ರತಿಯೊಬ್ಬರಿಗೂ ನಾನು ಹಾರೈಸ್ತೀನಿ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ.